ಪೂರಕ್ಲೆಲ ಸೊಲ್ಮೆಲು. ಯಾನ್ ಚಂದ್ರಿಕಾ Annapoorne kitchen ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎದ್ಕೊನೊಂದುಲ್ಲೆ.
ಇನಿ ಮುಲ್ಪ ಯಾನ್ ತುಳುಟು ಮಣ್ಣಡಿಕೆ ಪನ್ಪೆರ್, ಕನ್ನಡೊಡು ಚಲ್ಲಂಗಾಯಿ ಪನ್ಪೆರ್. ಐತ ಚಟ್ನಿ ಮಲ್ತೊಂದುಲ್ಲೆ. ಉಪ್ಪು ನೀರುಡು ಪಾಡ್ದಿತ್ತಿನ ಚಲ್ಲಂಗಾಯ್ದ ಚಟ್ನಿ ಎಂಚ ಮಲ್ಪುನೊಂದು ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಮಸ್ತ್ ಶೋಕ್ ಆಪುಂಡು ಫ್ರೆಂಡ್ಸ್. ಉಂದು ಗಂಜಿಗಂತೂ ಸೂಪರ್ ಆಪುಂಡು. ಉಂದೆನ್ ಎಂಚ ಮಲ್ಪುನೊಂದು ತೂಕ. ಮುಲ್ಪ ತೂಲೆ ಉಪ್ಪುಡು ಪಾಡ್ದಿತ್ತಿನ ಚಲ್ಲಂಗಾಯಿ ತುಳುಟು ಮಣ್ಣಡಿಕೆ ತುಲೆ ಉಪ್ಪು ನೀರುಡು ಪಾಡ್ದಿತ್ತುಂಡು. ಅವೇನಿತ್ತ ಶುರುಕು ನಮ ದೆಪ್ಪುಗ. ನಮಕ್ ಒಂಜಿ ಪುಂಡಿ ಯಾವು ಆ ಒಂಜಿ ಪುಂಡಿಡ್ ಮೂಜೆರ್ದ್ ನಾಲ್ ಜನ ಉಣೊಲಿ ಶೋಕುಡೆ. ಗಂಜಿಗ್ ಬೆಚ್ಚ ಬೆಚ್ಚ ಗಂಜಿಗ್ ಈ ಚಟ್ನಿ ಸೂಪರ್ ಆಪುಂಡು ತುಲೆ. ಮಣ್ಣಡಿಕೆ ಮಣ್ಣಡಿಕೆ ಪಂಡ ಉಂದುವೆ. ಉಂದು ಪರ್ಂದಾಂಡಲ ತಿನೆರೆ ಪರ್ಂದಂಡಲ ತಿನಿಯರೆಗ್ ಶೋಕ್ ಆಪುಂಡು. ಯಾನ್ ತಿಂತುಜಿ. ಉಂದು ಎಂಕ್ ಕೊರ್ನಿ ಎನ್ನ ಮೈತ್ ಮೈತಿದಿ ಕೊರ್ನಿ ಉಂದೆನ್. ಅಂಚ ನಿಕ್ಲೆಗ್ ಯಾನೊಂಜಿ ಚಟ್ನಿ ಮಲ್ತ್ ತೋಜ್ಪಾಗ ಪಂದ್ ಉಂದು ರೆಸಿಪಿಲ ಆಲೆ ಎಂಕ್ ಪಂಡುದು ಕೊರ್ನಿ. ಅಂಚ ನಿಕ್ಲೆಗ್ಲ ತೋಜ್ಪಾಗ ಪಂದ್ ಯಾನ್ ಉಡುಪಿ ಸೈಡ್ದಲ್ಲ ಅಂಚದ ಎಂಕ್ ಯಾನ್ ಈ ಚಟ್ನಿನ ತಿಂದಿಜ್ಜಾಂಡ ಆಲೆ ವರ ಎಂಕ್ ಮಲ್ತ್ ಕೊರ್ದಿತ್ತಲ್ಲ ಅಂಚ ಎಂಕ್ ಖುಷಿ ಆಂಡ್. ಅವೆನ್ ನಿಕ್ಲೆಗ ಮಲ್ತ್ ತೋಜ್ಪಾಗ ಪಂದ್. ಇತ್ತೆ ಉಂದು ಯಾನ್ ಮಣ್ಣಡಿಕೆ ಒಂಜಿ ಪುಂಡಿ ದೆತ್ತೊಂದೆ. ಉಂದೆನಿತ್ತೆ ನಮ ಐತುಲೆ ಐತ ತೊಟ್ಟುನ್ಲ ಬೊಕ ಐತ ಬಿತ್ತನ್ಲ ದೆತ್ತಿ ಓಡುತುಲೆ. ಇಂಚ ತುಲೆ ಇಂಚ ಕಟ್ ಮಲ್ತಂಡ I ಶೋಕುಡು ತುಲೆ ಐತ ಬಿತ್ತುಂಡು ತುಲೆ ಒಂಥರ ನ್ಯೋಲಿ ಉಂಡು. ಅವೇನ ದೆಪ್ಪೊಡು ಬೊಕ ಐತ ತೊಟ್ಟುನ್ಲ ಪಾಡ್ರೆಜ್ಜಿ ಚಟ್ನಿಗ್. ಇಂಚ ಇಪ್ಪುಂಡು ತುಲೆ ಮಸ್ತ್. ಅವು ಜೊಂಕಿಲ್ ಜೊಂಕಿಲ್ ಆದ್ ಏತ್ ತೂನನೆ ಪೊರ್ಲುಂಡು. ಚಟ್ನಿಲ ಶೋಕ್ ಆಪುಂಡು. ನಿಕ್ಲೆ ಈ ಎನ್ನ ವಿಡಿಯೋ ಇಷ್ಟ ಆಂಡ ನಿಕ್ಲ ಫ್ಯಾಮಿಲಿ ಫ್ರೆಂಡ್ಸ್ ನಗ್ಲ ಜೊತೆ ಶೇರ್ ಮಲ್ತದ ನಮ್ಮ ತುಳು ಚಾನೆಲ್ಗ್ ಸಪೋರ್ಟ್ ಮಲ್ಪರೆ ಮರಪೊಡ್ಚಿ. ತುಲೆ ಇಂಚನೆ ಪೂರ ಮಣ್ಣಡಿಕೆ ಎಲ್ಲ ಇದ ತೊಟ್ಟುಲ ಬಿತ್ತಲ ದೆತ್ತದ ನಮ್ಮ ಶುರುಕು ರೆಡಿ ಮಲ್ತ ದೀವೊನ್ಗ. ತುಲೆ ಬಿತ್ತಲ ತೊಟ್ಟುಲ ಬೊಡ್ಚಿ ಉಂದೆನ್ ಮಾತ್ರ ನಮ್ಮ ಕ್ಲೀನ್ ಮಲ್ತದ ದೀವೊನೊಡು. ಬೊಕ ಒಂದು ಉಪ್ಪು ನೀರುಡು ಇತ್ತಿನೆಡ್ದಾತ್ರ ಉಂದೊಂಜಿ ರಡ್ಡ್ ಮೂರು ಸಲ ಶೋಕು ಲುಂಬೊಡಾಪುಂಡು. ಬೊದುಲ್ ಪದದಿಲ ಪಾಡ್ನ ಅಗತ್ಯ ಇಜ್ಜಿ. ನಮ್ಮ ಉಪ್ಪಡ್ ಪಚ್ಚಿರಾಂಡ ನೀರುಡು ಪಾಡ್ದು ಒಂತೆ ಪೊರ್ತು ದೀವೊಡಾಪುಂಡು. ಉಂದಂಚ ಪೂರ ದಾಲ ಇಜ್ಜಿ. ಉಂದೆನೊಂಜಿ ರಡ್ಡ್ ಮೂರು ಸಲ ಶೋಕು ಲುಂಬುದು ಬೊಕ್ಕ ಚಟ್ನಿಗ್ ಪಾಡ್ಂಡಾಂಡ್. ತುಲೆ ಇಂಚ ಪೂರ ದೆತ್ತುದು ಯಾನ್ ರೆಡಿ ಮಲ್ತಿವೊಡು. ತುಲೆ ತೊಟ್ಟುಲ ಬಿತ್ತಲ ಇತ್ತು ಬೊಕ್ಕ ಅಂಚೆಡ್ ಕ್ಲೀನ್ ಮಲ್ತದ್ಲ ದೀವೊಂದೆ. ನೆತ್ತ ತೊಟ್ಟು ತೂನಗ ತುಲೆ ಬೆಂಡಲೆ ತೂಯ್ಲೆಕ್ಕ ಆಪುಂಡು, ಕೆಬಿತ್ತ ಬೆಂಡಲೆದ ಲೆಕ್ಕ. ಇದು ಈ ತಾಂಡ್ ಒಂಜಿ ಪುಂಡಿ ದಾತುಂಡು. ಉಂದೆನ್ ನಮ ಚಟ್ನಿ ಮಲ್ಪುಗ. ಐಕೆ ಯಾನೊಂಜಿ ರಡ್ಡ್ ಚಮಚ ಮಲ್ಲ ಚಮಚ ರಡ್ಡ್ ಚಮಚ ತಾರಯಿ, ರಡ್ಡ್ ಕಾಯಿ ಮುಂಚಿ, ಒಂಜಿ ರಡ್ಡ್ ಮೂರು ತುಂಡು ಶುಂಠಿ, ಒಂಜಿ ಎಲ್ಯ ತುಂಡು ಪುಳಿ ಉಂದೆನ್ ಪೂರ ದೆತ್ತೊಂದೆ. ಬೊಕ ಒಂಜಿ ರಡ್ಡ್ ಅರಿ ಬೆಳ್ಳುಳ್ಳಿಲ ಮುಲ್ಪ ಪಾಡೊಂದುಲ್ಲೆ.
ಸುರುಕು ನಮ ಉಂದು ತಾರೈ ಮುಂಚಿನ ಪೂರ ಮಿಕ್ಸಿ ಜಾರ್ಗ್ ಪಾಡ್ದ್ ಒರ ಕಡೆವುಗ. ನೆಕ್ ನೀರು ಪಾಡ್ನ ಪೂರ ಬೊಡ್ಚಿ. ಉಂದೆನಂತೆ ಕಡೆದು ಯಾನ್ ಪತೊಂದು ಬರ್ಪೆ. ಕಾಯಿ ಮುಂಚಿ ಖಾರ ನಿಕ್ಲೆ ಏತ್ ಬೋಡ ಆತ್ ಪಾಡೊನ್ಲೆ. ಇದು ತುಲೆ ಉಂದೆನಂತೆ ಕಡೆದು ಪತರ್ತೆ. ಇತ್ತೆ ನಮ ಕ್ಲೀನ್ ಮಲ್ತಿತ್ತಿನ ಆ ಮಣ್ಣಡಿಕೆನ ನೆಕ್ಕ್ ಪಾಡ್ದ್ ಮಸ್ತ್ ಸಣ್ಣ ಮಲ್ಪರಲ್ಲಿ ಚೂರು ಆ ಮಣ್ಣಡಿಕೆ ನಮಕ್ ತಿನಿಯರೆಗ್ ತಿಕ್ಕೊಡು ಅಂಚಾದ್ ಚೂರು ಪೊಡಿ ಮಲ್ತಂಡ ಯಾವುಂಡು. ಉಂದೆನ್ ಒಂಜಿ ರಡ್ಡ್ ಸಲ ರಡ್ಡ್ ರೌಂಡ್ ತಿರ್ಗಂಡ ಯಾವ ಮಿಕ್ಸಿ ಇರ್ತುಲೆ ಇಂಚ ಒಂದು ನಮಕ್ ತಿನಿಯರೆಗ್ ತಿಕ್ಕೊಡು. ಒಂದು ಒಂದು ಇತ್ತೆ ಚಟ್ನಿ ನಮೊಂಜಿ ಬೌಲ್ಗ್ ಪಾಡೊನ್ಗ. ಈತ್ ಚಟ್ನಿಡ್ ನಮೊಂಜಿ ಮೂಜಿ ನಾಲ್ ಜನ ಆರಾಮುಡು ಗಂಜಿ ಉನುಲಿ. ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಕಮೆಂಟ್ ಮಲ್ಪರೆ ಮರಪೊಡ್ಚಿ. ನನ್ನಲ ಸಬ್ಸ್ಕ್ರೈಬ್ ಮಲ್ತಿಜಿಂಡ ಖಂಡಿತ ಸಬ್ಸ್ಕ್ರೈಬ್ ಮಲ್ತದು ಆಯ್ನಾತ್ ಶೇರ್ ಮಲ್ಪಲೆ. ಧನ್ಯವಾದ.